ಬಂದು ನನ್ನ ಹಣೆಯಲ್ಲಿ ಕುಂಕುಮ ತೆಗ್ದಿದ್ರೆ ನೀವು ಒಪ್ಕೊಳ್ತಿದ್ರ? ನೀವು ಸಹಿಸ್ತಿದ್ರ? ಹಣೆಯಲ್ಲಿ ಕುಂಕುಮ ಇಡಕ್ ನಾನ್ ಯಾರು? ನನ್ನ ಹಣೆಯಲ್ಲಿ ಕುಂಕುಮ ತೆಗಿಯಕ್ ಅವ್ರು ಯಾರು?
ತೆಗಿಯಕ್ಕೆ ತಗೊಂಡು.
ಚೆನ್ನಾಗಿ ಅವರು ಎರಡು ಕೈ ಒಡ್ಡಿ ಆ ನಗು ಮುಖದಲ್ಲಿ ತಗೊಂಡ್ರು.
ಹ್ಮ್ ಹ್ಮ್ ಹ್ಮ್
ನನಗದು ಖುಷಿ ಆಯ್ತು. ಅವ್ರು ಯಾವುದೇ ಜಾತಿ ಆಗಿರ್ಲಿ, ಭೇದ ಆಗಿರ್ಲಿ, ನನಗೆ ಬೇಡ.
ಓಕೆ.
ನನ್ನ ಬಾಗಿನನ ಅವ್ರು ಸ್ವೀಕಾರ ಮಾಡಿದ್ರ, ನನ್ನ ಮಡ್ಲಕ್ಕಿನ ಸ್ವೀಕಾರ ಮಾಡಿದ್ರ, ನನಗೆ ಗೌರವ ಕೊಟ್ರ, ನನಗೆ ಮರ್ಯಾದೆ ಕೊಟ್ರ, ಅದು ಮುಖ್ಯ.
ಮಡಿಲಕ್ಕಿ. ಹ್ಮ್ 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 ನೀವು ಹಣೆಗೆ ಯಾಕೆ ಕುಂಕುಮ ಇಡ್ಲಿಲ್ಲ
ಹೇಳ, ನೋವಾಗ್ಬಾರ್ದು, ನಿಮಗ್ ಮನ್ಸಿಗೆ ಬೇಜಾರಾಗ್ಬಾರ್ದು.
ಹೇಳಿ? ಇಲ್ಲ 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 ಇಲ್ಲ.
ಇದರಿಂದ ಏನಾದ್ರೂ ಹಾಕೊಳ್ಳಿ, ನನಗ್ ಸಂಬಂಧ ಇಲ್ಲ. ಮುಸ್ಲಿಮ್ಸ್ ಅವರು ನನ್ನ ಮನೆ ಒಳಗಡೆ ಬಂದು ನಿನ್ನ ಹಣೆಯಲ್ಲಿ ಸಿಂಧೂರ ತೆಗಿ ಅಂದಿದ್ರೆ,
ತುಂಬಾ ಚರ್ಚೆ ಆಗ್ತಿರೋದೇನಂತಂದ್ರೆ, ಭಾನು ಮುಷ್ತಾಕ್ ಅವರ ದಸರಾ ಉದ್ಘಾಟನೆಗೆ ಯಾಕೆ ಕರೆದ್ರು? ಅವರು ಹಣೆಗೆ ಕುಂಕುಮ ಇಡ್ತಾರ, ಪೂಜೆ ಮಾಡ್ತಾರ, ಕಾಯಿ ಹೊಡಿತಾರ, ಹಣ್ಣು ತಿಂತಾರ, ಪ್ರಸಾದ ತಗೋತಾರ, ತೀರ್ಥ ಕುಡಿತಾರ, ಹೀಗೆ. ಇದ್ರ ಮಧ್ಯೆ ಫಸ್ಟ್ ದಸರಾ ಉದ್ಘಾಟನೆ ಅನೌನ್ಸ್ ಆಗ್ತಿದ್ದಂಗೆ ಶಶಿಕಲಾ ಅವರು, ಅಮ್ಮನ ಮಡಿಲು ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷರು ಶಶಿಕಲಾ ಅವರು ಅವ್ರ ಮನೆಗೆ ನೇರವಾಗಿ ಹೋಗ್ತಾರೆ, ಅವ್ರಿಗೆ ಮಡಿಲಕ್ಕಿನ ತುಂಬ್ತಾರೆ, ಅವ್ರು ಅದನ್ನ ಸೆರಗಲೆ ತೆಗೆದುಕೊಳ್ತಾರೆ, ಸೆರಗಲೆ ಮಡಿಲಕ್ಕಿನ ತುಂಬಿಸ್ಕೊಳ್ತಾರೆ, ಖುಷಿ ಪಡ್ತಾರೆ, ಆನಂದ ಪಡ್ತಾರೆ. ಆ ನಂತರ ಸೊ ಅವರು ಇವ್ರಿಗೆ ಮಡಿಲಕ್ಕಿ, ಸರ್ ಶಶಿಕಲಾ ಅವರು ಹೋಗಿದಾರಲ್ಲ, ನೀವು ಅದ್ರ news ಮಾಡಿದ್ಬಿಟ್ಟಿದಾರಲ್ಲ ಸರ್, ಹಾಗಾದ್ರೆ ಅವ್ರ ಹಣೆಗೆ ಇವರು ಯಾಕೆ ಕುಂಕುಮ ಇಡ್ಲಿಲ್ಲ? ಕುಂಕುಮ ಇಟ್ಟರೆ ಅವರು ದಸರಾ ಬರ್ಬೋದಾಗಿತ್ತು ಸರ್, ಯಾಕೆ ಸರ್ ಅವ್ರ ಹಣೆಗೆ ಕುಂಕುಮ ಇಡ್ಲಿಲ್ಲ ಅಂತ. ಈಗ ಶಶಿಕಲಾ ಅವರು ಇದ್ದಾರೆ, ಅವ್ರ ಹತ್ರನೇ ಉತ್ತರ ತೆಗೆದುಕೊಳ್ಳೋಣ. ಶಶಿಕಲಾ ಅವರೇ,
ಇದು ಕಾನ್ಸೆಪ್ಟ್ ನೀವು ತಗೋತೀರಾ ಅಂತ ನಂಗೆ ಗೊತ್ತಿಲ್ಲ, ನಿಜವಾಗ್ಲೂ ನೀವು ಕೇಳ್ತೀರಾ ಅಂತ ನನಗೆ ಗೊತ್ತಿಲ್ಲ.
ಅದೇ ನಾನು ವಿಡಿಯೋ ಹಾಕಿದ್ದೆ.
ನನಗೆ ನಿಮಗ್ ಪ್ರಶ್ನೆಗಳು ಬಂದಿದ್ಯಾ?
ಓಕೆ, ಈಗ ನಾನು ಅದ್ರ ವಿಡಿಯೋ ಹಾಕಿದ್ದೆ ಆಕ್ಚುಲಿ.
ಇದು
ಎಸ್, ಖಂಡಿತ ನನಗೂ ಅದು ಬಂತು. ಅವರ ಹಣೆಗೆ ಕುಂಕುಮ ಇಟ್ಕೊಂಡು ದಸರಾಗ್ ಬರ್ತಾರ, ದಸರಾ ಬಂದ್ರೆ ಹಣೆಗೆ ಕುಂಕುಮ ಇಡ್ತಾರ, ಶಶಿಕಲಾ ಅವರು ಹಣೆಗೆ ಕುಂಕುಮ ಇಡ್ಬೋದಾಗಿತ್ತಲ್ವಾ ಅಂತ ಕೇಳಿದ್ರು. ಸೊ ಮಡಿಲಕ್ಕಿ ತುಂಬಿದಾಗ ಹಣೆಗೆ ಯಾಕೆ ಕುಂಕುಮ ಇಡ್ಲಿಲ್ಲ?
ಉತ್ತರ ಬೇಕಾ?
ಶೋರ್, ಖಂಡಿತ ಹೇಳಿ.
ನನಗೂ ತುಂಬಾ ಫೋನ್ ಬಂತು, ಮತ್ತೆ ಮೆಸೇಜ್ಗಳು ತುಂಬಾ ಬಂತು. ನನಗೆ ಬೇಜಾರಾಯ್ತು. ಅವ್ರದ್ದು ಸಂಪ್ರದಾಯ ಅನ್ನೋದು ಮುಸ್ಲಿಮ್ಸ್ ಅವ್ರ ಸಂಪ್ರದಾಯ, ಅದು ಅವ್ರ ಮನೆ ಒಳಗಡೆ, ಅದು ನನಗ್ ಬೇಡ.
ಹ್ಮ್ ಹ್ಮ್
ನನ್ನ ಮನೆ ಒಳಗಡೆ ನಂದಿಂದು, ನಾವು ಹಿಂದೂ, ಅವರು ಮುಸ್ಲಿಂ.
ಹ್ಮ್ ಹೌದು, ಮುಸ್ಲಿಂ. ಓಕೆ.
ಅವ್ರ ಮನೆ ಒಳಗಡೆ ಅವ್ರದ್ದು, ನನ್ನ ಮನೆ ಒಳಗಡೆ ನಂದು.
ಹ್ಮ್
ನಾನು ಹೋಗಿದ್ದು ಅಚಾನಕವಾಗಿ, ನಾನು ಹೋಗ್ಬೇಕು ಅಂತ ಹೋಗಿಲ್ಲ. ಆದ್ರೆ ಹಿಂದಿನ ಬೆಳಗ್ಗೆ ಲೈವ್ ಇದೆ ನಂದು.
ಹ್ಮ್
ನಾನು ನನ್ನ ಮೊಮ್ಮಗುದು ಮುಡಿ ತೆಗಿಬೇಕಿತ್ತು, ಆ ತೆಗೆಸ್ಕೊಂಡ್ ಬರ್ಬೇಕಾದ್ರೆ ಇದು ತುಂಬಾ ಓಡಾಡ್ತಾ ಇತ್ತು.
ಹ್ಮ್
ನಾನು ಅವ್ರನ್ನ ಭೇಟಿ ಆಗ್ಬೇಕು ಅಂತ ಒಂದು ಆಸೆ ಆಯ್ತು.
ಹ್ಮ್ ಓಕೆ.
ಹೋದೆ ನಾನು.
ಹಾಸನ್.
ಅಲ್ಲ, ಅದಕ್ಕೆ ಮುಂಚೆ ಬೇಲೂರು ದಾಟ್ತಿದ್ದಂಗೆ ಫೋನ್ ನಂಬರ್ ಸಿಕ್ತು, ಇವನೇ ಕೊಟ್ಟಿದ್ದ ನನ್ನ ತಮ್ಮ ರಾಕಿ, ಆ ನಂಬರ್ ಕಲೆಕ್ಟ್ ಮಾಡಿ ಕೊಟ್ಟ.
ಹ್ಮ್ ಹ್ಮ್
ಮೇಡಮ್ ನಿಮ್ಮನ್ನ ಭೇಟಿ ಆಗ್ಬೇಕಿತ್ತು, ನಾನು ಒಂದ್ಸಲ ನಿಮ್ಮನ್ನ ಮಾತಾಡ್ಸ್ಬೇಕು ಅಂದೆ.
ಹ್ಮ್
ಸರಿ, ಒಂದ್ 20 ನಿಮಿಷ ಬಿಟ್ಟು ಮಾಡಿ ಅಂದ್ರು. 20 ನಿಮಿಷ ಬಿಟ್ಟು ಮಾಡಿ ಅಂದಾಗ ನಾನೇನ್ ಮಾಡಿದೆ, ಸರಿ ಇನ್ 20 ನಿಮಿಷ ಬಿಟ್ಟು ಮಾಡಿದೆ.
ಹ್ಮ್
ಅಷ್ಟೊತ್ತಿಗೆ ಹಾಸನ್ ಬಂದ್ಬಿಡ್ತು. ಎಲ್ಲೆಲ್ಲಿ ಮತ್ತೆ ಮುಂದಕ್ಕೆ ಹೋಗ್ಬಿಡ್ತೀನಿ, ಬಸ್ ಹತ್ತಿದ್ದೆ ನಾನು, ಬೆಂಗಳೂರಿಗೆ ಬರ್ಬೇಕಿತ್ತು.
ಓಕೆ. ಹಾ. ಓಕೆ.
ಸರಿ, ತಕ್ಷಣ ಫೋನ್ ಎತ್ತಿದ್ರು, ಎಲ್ಲಿದ್ದೀರಾ ಮೇಡಮ್?
ಹಾ.
ಇವನು ಹಾಸನ್ ಅಂತ ಮೆಸೇಜ್ ಹಾಕಿದ್ದ ನಮ್ ರಾಕಿ.
ಹ್ಮ್
ಆ ಹಾಸನ್ ಅಂತ ಮೆಸೇಜ್ ಹಾಕಿದ್ಮೇಲೆ, ಮೇಡಮ್ ನಾನು ಹಾಸನ್ ರೂಟ್ ಪಕ್ಕ ಹಾಸನಲ್ಲೇ ಇದ್ದೀನಿ, ನಿಮ್ಮನ್ನ ಭೇಟಿ ಆಗ್ಬೋದಾ ಅಂತ.
ಹ್ಮ್
ಹಾ ಬನ್ನಿ, ನಾನು ಹಾಸನಲ್ಲೇ ಇದ್ದೀನಿ ಅಂದ್ರು.
ಓಕೆ. ಹಾ.
ಸರಿ ಅಂದ್ಬಿಟ್ಟು ನಾನೇನ್ ಮಾಡಿದೆ, ಕೂತಿದ್ದವಳು ಟಿಕೆಟ್ ನ ಬೇರೆಯವ್ರು ಕೊಟ್ಬಿಟ್ಟು ಹಣ ಯಾರಿಗಾರ ಆಶ್ರಮಕ್ಕೋ ಯಾರಿಗಾರ ದೇವಸ್ಥಾನಕ್ಕೆ ದಾನ ಮಾಡ್ಬಿಡೋಣ ಈ ಟಿಕೆಟು ಅಂದ್ಬಿಟ್ಟು 690 ರೂಪಾಯಿ ಕೊಟ್ಬಿಟ್ಟು ತಗೊಂಡಿದ್ದೆ.
ಹ್ಮ್ ಹ್ಮ್ ಹ್ಮ್
ಅರ್ಜೆಂಟ್ ಬರ್ಬೇಕಿತ್ತು ನಾನು.
ಓಕೆ. ಹ್ಮ್ ಹ್ಮ್
690 ರೂಪಾಯಿ ಕೊಟ್ಟು ತಗೊಂಡಿದ್ದನ್ನ ಟಿಕೆಟ್ ವಾಪಸ್ ಕೊಟ್ಬಿಟ್ಟು ಇಳಿದೆ. ಆಮೇಲೆ ನಾನು ಬಸ್ ಇಳಿದು ಬಿಟ್ಟು ಎಲ್ಲಿಗೆ ಹೋಗ್ಬೇಕು ಅಂತ ಗೊತ್ತಿಲ್ಲ ಅವ್ರ ಮನೆ, ನನಗೇನೂ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಬಸ್ ಇಳಿದ್ಬಿಟ್ಟು ಆಟೋದವ್ರಿಗೆ ಫೋನ್ ಕೊಡಿ ಅಂದ್ರು.
ಓಕೆ
ನಾನು ಆಟೋದಲ್ಲಿ ಬರ್ತೀನಿ ಅಂತ ತಕ್ಷಣ ಆಟೋದವ್ರಿಗೆ ಫೋನ್ ಕೊಟ್ಟೆ, ಆಟೋ ಅಣ್ಣ ಹೊರಟ್ರು.
ಓಕೆ.
ಆಮೇಲೆ ದಸರಾ, ಅದು ನಮ್ಮ ತಾಯಿ ನಾಡ ಚಾಮುಂಡೇಶ್ವರಿನ ಉದ್ಘಾಟನೆ ಮಾಡ್ತಾ ಇದ್ದಾರೆ, ಅದು ನನಗೆ ಇಷ್ಟವಾದ ತಾಯಿ.
ಹೌದೌದು ಹೌದೌದು, ನಾಡ ಹಬ್ಬ. ಹ್ಮ್
ಅಲ್ಲಿಗೆ ಬಂದು ಉದ್ಘಾಟನೆ ಮಾಡೋರ್ಗೆ ನಾನು ಅರಶಿನ ಕುಂಕುಮ ಕೊಡ್ಬೇಕು.
ಹ್ಮ್
ಮುಂದಿನ ದಿನ ಆ ಗೌರಿ ಹಬ್ಬ, ಬಾಗಣ ಕೊಡೋಣ ಒಂದು ಅಕ್ಕ ತಂಗಿ ರೀತಿಯಲ್ಲಿ, ಒಂದು ಸ್ನೇಹಿತೆ ರೂಪದಲ್ಲಿ ಕೊಡೋಣ ಅಂತ ಹೋದೆ.
ಹ್ಮ್ ಹ್ಮ್ ಓಕೆ. ಹಾ ಹಾ.
ಆಟೋದವ್ರನ್ನ ಅಲ್ಲಲ್ಲಿ ನಿಲ್ಸಿ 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 ಏನೇನ್ ಬೇಕೋ ಎಲ್ಲವೂ ತಗೊಂಡೆ.
ಹ್ಮ್ ಹ್ಮ್ ಓಕೆ ಓಕೆ.
ನನಗೆ ಗೊತ್ತಿಲ್ಲ ತಗೋತೀನಿ ಅಂತ ಏನೂ ಗೊತ್ತಿಲ್ಲದೆ ಇರೋದು ಎಲ್ಲ ತಗೊಂಡೆ, ಹೋದೆ ಸೀದಾ.
ಮಡಿಲಕ್ಕಿ ತುಂಬಕ್ಕೆ ಏನ್ ಬೇಕೆಲ್ಲ ತಗೊಂಡ್ರಿ.
ಅವ್ರು ನನಗೋಸ್ಕರ ಕಾಯ್ತಾ ಇದ್ರು.
ಓಕೆ, ಫೋನ್ ಮಾಡಿ ಇನ್ಫಾರ್ಮ್ ಮಾಡಿದ್ರಿ ಬರ್ತಾ ಇದ್ರಿ ಅಂತ ವೇಟ್ ಮಾಡಿ.
ಮಾಡಿದ್ದೆ, ಬರ್ತೀನಿ ಅಂತ ಮಾಡಿದ್ದೆ, ಇವೆಲ್ಲ ಗೊತ್ತಿಲ್ಲ ಅವ್ರಿಗೆ.
ಲಕಿಲಿ ಅವ್ರು ಇದ್ರು. ಹ್ಮ್ ಹ್ಮ್
ಇದ್ರು. ಆಮೇಲೆ ಬಂದ್ರೆ ಹೋದ ತಕ್ಷಣ ಅವ್ರು ನನಗೆ 4 ಫೋನು, ಯಾಕೆ ಇನ್ನೂ ಬಂದಿಲ್ಲ, ಮಿಸ್ ಆಗೋಯ್ತು ಇವ್ರು, ಎಲ್ಲ ಬೇರೆ ರೋಡ್ಗೆ ಹೋಗ್ಬಿಟ್ಟಿದಾರೇನೋ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಾನು ಅವ್ರಿಗೆ ಗೊತ್ತಿಲ್ಲ ನಾನು ಇದೆಲ್ಲ ತಗೊಂಡಿದ್ದೀನಿ ಅಂತ, ಏನೂ ಗೊತ್ತಿಲ್ಲ ಅವ್ರಿಗೆ,
ಓಕೆ. ಹಾ, ಏನು ಗೊತ್ತಿಲ್ಲ. ಫೋನ್ ಮಾಡಿದ್ರೆ ಬರ್ತಾರೆ ಅಷ್ಟೇನೆ.
ಅವ್ರ ಮುಖನೇ ನನಗೆ ಗೊತ್ತಿಲ್ಲ.
ಹಾ.
ಯಾರೋ ಒಂದ್ ಹೆಂಗ್ಸು ಫೋನ್ ಮಾಡಿದವಳು, ಒಬ್ಳು ಕಲಾವಿದೆ ಬರ್ತಾ ಇದ್ದಾರೆ ಅನ್ನೋದು ಅವ್ರ ಅನ್ಸಿಕೆ.
ಹ್ಮ್
ಸೀದಾ ಹೋಗ್ಬಿಟ್ಟು ಮನೆ, ಮೇಡಮ್ ಬರ್ಬೋದಾ ಹೊರಗಡೆ ಅಂತ ಕೇಳಿದೆ.
ಹ್ಮ್ ಹ್ಮ್ ಹ್ಮ್
ಬನ್ನಿ ಅಂದ್ರು. ಬನ್ನಿ ಅಂದ ತಕ್ಷಣ ನಾನು ಎರಡು ಬ್ಯಾಗ್ ಎತ್ಕೊಂಡು ಸೀದಾ ಹೊಳಕ್ ಹೋದೆ, ಅಲ್ಲಿಟ್ಟೆ.
ಹ್ಮ್ ಹ್ಮ್
ಹೋದ ತಕ್ಷಣ ನೀರ್ ಕೊಟ್ರು, ಕುಡ್ದೆ. ಅವ್ರ ಮಾನವೀಯತೆ,
ಓಕೆ. ಹ್ಮ್ ಹೌದು.
ಅವ್ರ ಪ್ರೀತಿ ವಿಶ್ವಾಸ ನನ್ನ ಮೇಲೆ ನಡ್ಕೊಂಡಂತ ರೀತಿ.
ಹ್ಮ್
ಆ ಕುಂಕುಮ ಇದು ನೀರ್ ಕೊಟ್ರು, ಒಂದು ಟೀ ಕೊಟ್ರು, ನಾನು ಕುಡ್ದೆ.
ಹ್ಮ್ ಹ್ಮ್
ಕೂತ್ಕೊಂಡೆ, ಮಾತಾಡ್ತಾ ಇದ್ದೆ. ಹೀಗೆ ತುಂಬಾ ಖುಷಿ ಆಯ್ತು ಮೇಡಮ್, ನಾ ಚಾಮುಂಡೇಶ್ವರಿ ಹಬ್ಬನ ಉದ್ಘಾಟನೆ ಮಾಡಕ್ ಬರ್ತಾ ಇದ್ದಾರೆ, ಅದು ನನ್ನ ತಾಯಿ, ನನ್ನ ಚಾಮುಂಡೇಶ್ವರಿ ಅಂತೇಳಿ ಖುಷಿ ಪಟ್ಟೆ.
ಓಕೆ. ದಸರಾ ಉದ್ಘಾಟನೆಗೆ ಬರ್ತಾ ಇದ್ದೀರಿ. ಹ್ಮ್ ಹ್ಮ್ ಹ್ಮ್
ಆಮೇಲೆ ಮೇಡಮ್ ನಿಮ್ಗೊಂದು ಬೇಜಾರಿಲ್ಲ ಅಂದ್ರೆ ನಾನೊಂದು ಮಾತು ಹೇಳ್ತೀನಿ, ಹೇಳಿ ಅಂದ್ರು.
ಹ್ಮ್
ನಾನು ಬಾಗಣ ತಗೊಂಬಂದಿದ್ದೀನಿ, ನಿಮ್ಗೆ ಕೊಡ್ಬೇಕು ಅಂತ ಯಾಕೋ ಅನ್ನಿಸ್ತು ನನಗೆ.
ಹ್ಮ್ ಹ್ಮ್
ನಾನು ಯಾರಿಗೂ ಯಾವತ್ತೂ ಇದೆಲ್ಲ ತಗೊಂಡೋಗಿಲ್ಲ, ನನ್ಗೆ ಲೈಫಲ್ಲಿ ಗೊತ್ತಿಲ್ಲ, ಯಾರಿಗೂ ಕೊಟ್ಟಿಲ್ಲ, ಅದ್ರ ಬಗ್ಗೆ ಗೊತ್ತು, ಬಟ್ ನಾನು ಯಾರಿಗೂ ಕೊಟ್ಟಿಲ್ಲ.
ಹ್ಮ್ ಹ್ಮ್
ನಿಮಗ್ ತಗೊಂಡ್ ಬಂದಿದ್ದೀನಿ, ತಗೋತೀರಾ?
ಹ್ಮ್
ಹೇ ತಗೋತೀನಿ ಅಂದ್ರು.
ಓಕೆ. ಹಾ.
ಖುಷಿಯಾಗಿ ತಗೋತೀನಿ ಅಂದ್ರು. ನಾನು ಹೋದಾಗ ಅವರು ಚೂಡಿದಾರ ಹಾಕೊಂಡ್ ಕೂತಿದ್ರು, ಡ್ರೆಸ್ ನ ಹಾಕೊಂಡಿದ್ರು.
ಓಕೆ. ಹ್ಮ್ ಹ್ಮ್ ಹ್ಮ್
ಇದೆಲ್ಲ ನೋಡ್ಬಿಟ್ಟು ಅವ್ರ ಮನ್ಸಿಗೆ ಏನ್ ಬನ್ಸ್ತು, ಬಾಗಿನ ಅಂದ್ರೆ ಮೊದ್ಲಲ್ಲಿ ತಗೊಳ್ಳೋವಂಥದ್ದು ಯಾಕೆ.
ಹ್ಮ್ ಹ್ಮ್ ಓಕೆ
ಆಮೇಲೆ ಅದನ್ನ ಹೋಗಿ ಹೋಗಿ ಸೀರೆ ಉಟ್ಕೊಂಡ್ ಬಂದ್ರು ಅವ್ರು.
ಓಕೆ. ಅವ್ರಿಗೆ ಅರ್ಥ ಆಯ್ತು ಆಕ್ಚುಲಿ, ಬಾಗಿನ ಹೀಗೆ ತಗೋಬೇಕಂತ ಅವ್ರಿಗೆ ಗೊತ್ತಿತ್ತು.
ಸೀರೆ ಉಟ್ಕೊಂಡ್ ಬಂದ್ರು. ಅವ್ರು ಎಷ್ಟ್ ಚೆನ್ನಾಗಿ ಹೇಳಿದ್ರು.
ಹಾ ಹಾ.
ನಮ್ಮ ಹಾಸನ್ ಟಿವಿ ಅವ್ರು ಕೂತಿದ್ರಲ್ಲಿ ಅವ್ರಿಗೆ ಹೇಳಿದ್ರು, ಒಂದ್ ಟವಲ್ ಹಾಕಿ ಅಂತ. ಇದು ಸತ್ಯ, ಟವಲ್ ಹಾಕಿ, ಬಾಗಣ ಟವಲ್ ಹಾಕ್ಬಿಟ್ಟು ತಗೋಬಾರ್ದು, ಬಾಗಿಣ ಅಂದ್ರೆ ಸೀರೆಯಲ್ಲಿ ಸೆರ್ಗಲ್ಲೇ ತಗೋಬೇಕು ಅಂದ್ರು.
ಹ್ಮ್ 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 ಹ್ಮ್
ಅವ್ರು ಅವ್ರಿಗೆ ಹೇಳಿದ್ರು, ಅದು ಸ್ಟೈಲು, ಇದಾಗಲ್ಲ.
ಓಕೆ, ಬಾಗಿನ ಸೆರಗಲೆ ತಗೊಂಡು.
ಕೊಟ್ಟೆ. ಎಷ್ಟು ಚೆನ್ನಾಗಿ ಅವರು ಎರಡು ಕೈ ಒಡ್ಡಿ ಆ ನಗು ಮುಖದಲ್ಲಿ ತಗೊಂಡ್ರು.
ಹ್ಮ್ ಹ್ಮ್ ಹ್ಮ್
ನನಗದು ಖುಷಿ ಆಯ್ತು. ಅವ್ರು ಯಾವುದೇ ಜಾತಿ ಆಗಿರ್ಲಿ ಭೇದ ಆಗಿರ್ಲಿ ನನಗೆ ಬೇಡ.
ಓಕೆ, ಮಡಿಲಕ್ಕಿ.
ನನ್ನ ಬಾಗಿನನ ಅವ್ರು ಸ್ವೀಕಾರ ಮಾಡಿದ್ರ, ನನ್ನ ಮಡ್ಲಕ್ಕಿನ ಸ್ವೀಕಾರ ಮಾಡಿದ್ರ, ನನಗೆ ಗೌರವ ಕೊಟ್ರ, ನನಗೆ ಮರ್ಯಾದೆ ಕೊಟ್ರ, ಅದು ಮುಖ್ಯ.
ಹ್ಮ್ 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 ನೀವು ಹಣೆಗೆ ಯಾಕೆ ಕುಂಕುಮ ಇಡ್ಲಿಲ್ಲ?
ಅವ್ರು ಬಾಗಣ ತಗೊಂಡ್ರು, ಆಯ್ತು. ನನ್ನ ಹಣೆ ಕುಂಕುಮ ಇಟ್ರು, ಹೂವ ಇಟ್ರು, ಸೀರೆ ಕೊಟ್ರು. ಆ ಸೀರೆನ ಹಬ್ಬಕ್ಕೆ ಉಟ್ಕೊಳ್ತೀನಿ ಅಂತ ಮಾತು ಕೊಟ್ಟಿದ್ದೀನಿ. ಹಬ್ಬದ ದಿನ ಉಟ್ಕೊಳ್ತೀನಿ, ದಸರಾ ಹಬ್ಬದ ದಿನ.
ಹ್ಮ್
ಹೇಳ, ನೋವಾಗ್ಬಾರ್ದು, ನಿಮಗ್ ಮನ್ಸಿಗೆ ಬೇಜಾರಾಗ್ಬಾರ್ದು.
ಹೇಳಿ. ಇಲ್ಲ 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 ಇಲ್ಲ.
ಇದರಿಂದ ಏನಾದ್ರೂ ಹಾಕೊಳ್ಳಿ, ನನಗ್ ಸಂಬಂಧ ಇಲ್ಲ.
ಹ್ಮ್
ಅವರು ಬೇರೆಯವರು ನೀವ್ ಯಾವ ರೀತಿನಾರು ತಗೊಳ್ಳಿ, ನನಗ್ ಸಂಬಂಧ ಇಲ್ಲ. ಅವ್ರು ಕೇಳಿದ ಪ್ರಶ್ನೆಗೆ ನಾನು ಉತ್ತರ ಕೊಡ್ತಾ ಇದ್ದೀನಿ. ನನಗ್ ಬಂದಿದ್ದು ಪ್ರಶ್ನೆ ಇದೇನೆ, ಕಮೆಂಟ್ಗಳಲ್ಲಿ ನಾನು ಹೋದೆ. ಆಯ್ತು, ಹಣೆಗೆ ನಾನೇನಾದ್ರೂ ಅವ್ರು ನಾನು ಹಿಂದೂ, ಅವ್ರು ಮುಸ್ಲಿಂ, ಕುಂಕುಮ ಏನಾದ್ರೂ ನಾನಾಗವತ್ತು ಹಣೆಗಿಟ್ಟು ಬಂದಿದ್ರೆ ಅದೇ ಮುಸ್ಲಿಮ್ಸ್ ಅವರು ನನ್ನ ಮನೆ ಒಳಗಡೆ ಬಂದು ನನ್ನ ಹಣೆ ಕುಂಕುಮ ತೆಗಿ ಅಂದಿದ್ರೆ, ತೆಗೆದಿದ್ರೆ ಏನ್ ಮಾಡ್ತಿದ್ರಿ? ನೀವು ಉತ್ತರ ಕೊಡ್ಬೇಕು.
ಅದು ಹೇಗಾಗತ್ತೆ? ನೀವು ಹಿಂದೂ, ನಿಮ್ಮ ಸಂಪ್ರದಾಯ ಹಣೆಗೆ ಕುಂಕುಮ ಮಾಡೋದು ನೀವು ಇಟ್ಟಿದ್ರಿ. ಸೊ ಇಲ್ಲಿ ಒಳಗಡೆ ಬಂದು ಮುಸ್ಲಿಮ್ಸ್ ಅವರು ನಿಮ್ಮ ಮನೆ ಒಳಗಡೆ ಬಂದು
ಮುಸ್ಲಿಮ್ಸ್ ಅವರು ನನ್ನ ಮನೆ ಒಳಗಡೆ ಬಂದು ನಿನ್ನ ಹಣೆಯಲ್ಲಿ ಸಿಂಧೂರ ತೆಗಿ ಅಂದಿದ್ರೆ
ಯಾಕೆ ಹೇಳ್ತಾರೆ?
ನೀನಲ್ಲಿ ಹಣೆಗೆ ಕುಂಕುಮ ಇಟ್ಟಿಲ್ಲ ಅಂತ ನೀವ್ ಯಾಕೆ ಹೇಳಿದ್ರಿ? ಅದು ಅವ್ರ ಮನೆ ಪದ್ಧತಿ ಸ್ವಾಮಿ,
ಹಣೆ ಕುಂಕುಮ ಹಿಡಿದಿರೋದು ಮುಸ್ಲಿಂ ಅವ್ರ ಮನೆ ಪದ್ಧತಿ.
ಅದು ಅವ್ರು ಮುಸ್ಲಿಮ್ಸ್ ಅವರು, ನಾನ್ ಹಿಂದೂ, ನಾನ್ ಇಡ್ತೀನಿ, ಅವ್ರು ಇಡಲ್ಲ.
ಹಾ ಹ್ಮ್
ಅದು ಅವ್ರ ಸಂಪ್ರದಾಯ, ಇದು ನನ್ನ ಸಂಪ್ರದಾಯ.
ಹ್ಮ್ ಹಾಗಾದ್ರೆ ಮುಸ್ಲಿಮ್ಸ್ ಅವರು ನಿಮ್ಮ ಮನೆ ಬಂದು ಹಣೆ ಕುಂಕುಮ ತೆಗಿ ಅಂತ ಯಾಕೆ ಹೇಳ್ತಾರೆ? ಯಾವ ವಿಷಯಕ್ಕೆ ಹೇಳ್ತಾರೆ?
ನೀವು ಅಲ್ಲಿ ಯಾಕೆ ಇಟ್ಟಿಲ್ಲ ಅಂತ ನೀವು ಕೇಳಿದ್ರಿ?
ನೀವು ಬಾಗಿನ ಕೊಡಕ್ ಹೋದ್ರಿ,
ಅವ್ರು ಇಡಲ್ಲ, ಹಣೆಗಿಡಲ್ಲ. ಬಾಗಣ ತಗೊಂಡ್ರ ಅಮ್ಮ ಖುಷಿಯಿಂದ ತಗೊಂಡ್ರು, ಅದ್ರ ಬಗ್ಗೆ ಎರಡು ಮಾತಿಲ್ಲ.
ತಗೊಂಡ್ರು. ಅದು ಸೆರಗಲೆ ತಗೊಂಡ್ರು, ಮಡಿಲಕ್ಕಿ ತುಂಬಿಸೋದು ಅಂತ ಹೇಳ್ತಾರೆ. ಅದು ಹಾಗೆ ತಗೋಬೇಕು, ಹಾಗೆ ತಗೋ.
ಹೌದು, ನಮ್ಮ ಅಡ್ಲಕ್ಕಿ ನಾವೇನ್ ಕೊಡ್ತೀವಿ ತಗೊಂಡ್ರು. ಆ ಹಣೆಗೆ ಅಲ್ಲಿ ಕುಂಕುಮ ಇಟ್ಟಿದ್ರೆ ಅವರೇ ಜಾತಿಯವರು, ಅವರೇ ಇಲ್ಲಿ ಒಳಗಡೆ ಬಂದ್ಬಿಟ್ಟು ನೀನು ತೆಗಿ ನಮಗ್ ಸೇರ್ಕೊಂಡ್ರೆ ನಾವೇನ್ ಮಾಡ್ಬೇಕಿತ್ತು? ಅವ್ರನ್ನ ಇಲ್ಲಿಗ್ ಸೇರಿಸ್ದೆ, ನೀನ್ ಇಲ್ಲಿಗ್ ಬಾ ಅಂದಿದ್ರೆ ನೀವೇನ್ ಮಾಡ್ತಾ ಇದ್ರಿ ಆಗ? ಎಲ್ಲರೂ ನೀವ್ ಒಪ್ಕೊಳ್ತಿದ್ರ ನನ್ನ ಹಣೆಯಲ್ಲಿ ಕುಂಕುಮ ತೆಗ್ದಿದ್ರೆ?
ಇಲ್ಲ.
ಇಡೀ ನಮ್ಮ ಹಿಂದೂ ಅವರು ಅವ್ರು ಬಂದು ನನ್ನ ಹಣೆಯಲ್ಲಿ ಕುಂಕುಮ ತೆಗ್ದಿದ್ರೆ ನೀವು ಒಪ್ಕೊಳ್ತಿದ್ರ?
ಹ್ಮ್ ಹ್ಮ್
ನೀವು ಸಹಿಸ್ತಿದ್ರ? ಅವ್ರನ್ನ ಅವ್ರಗ ಅವ್ರಾಗಿರಕ್ ಬಿಡಿ, ನಾವನ್ನ ನಾವಾಗಿರಕ್ ಬಿಡಿ.
ಹ್ಮ್ ಹ್ಮ್ ಹ್ಮ್
ಸಂಪ್ರದಾಯ ಅವ್ರದೇ ಬೇರೆ, ನಮ್ದೇ ಬೇರೆ. ಆ ತಾಯಿ ಚಾಮುಂಡೇಶ್ವರಿ ಕರೆಸ್ಕೊಳ್ತಾ ಇದ್ದಾಳೆ, ಬರ್ತಾ ಇದಾರೆ ಅವರು. ಅದ್ರಲ್ಲಿ ಗೌರ್ಮೆಂಟ್ ಅಲ್ಲಿ ನಮ್ಮ CM ಸಾಹೇಬ್ರು ಅಧಿಕೃತವಾಗಿ ಘೋಷಣೆ ಮಾಡಿದ್ದಾರೆ. ಅದು ಅವ್ರಿಗೆ ಬಿಟ್ಟಿದ್ದು. CM ಗಿಂತ ದೊಡ್ಡವಳು ನಾನಲ್ಲ. ಬಂದಿರೋದನ್ನ ಸ್ವೀಕಾರ ಮಾಡ್ತೀವಿ ನಾವು. ಹಣೆಲ್ ಕುಂಕುಮ ಇಡಕ್ ನಾನ್ ಯಾರು?
ಹ್ಮ್
ನನ್ನ ಹಣೆಲ್ ಕುಂಕುಮ ತೆಗಿಯಕ್ ಅವ್ರು ಯಾರು?
ತೆಗಿಯೋಕೆ ಯಾರು? ಹ್ಮ್ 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 ಹ್ಮ್
ಅಕಸ್ಮಾತ್ ನಾನು ಅಲ್ಲಿ ಹಣೆ ಕುಂಕುಮ ಇಟ್ಟು ಬಂದಿದ್ದೆ, ಅವ್ರ ಜಾತಿಯವರು ಬಂದಿಲ್ಲ ಹಣೆಲ್ ಕುಂಕುಮ ತೆಗ್ದಿದ್ರೆ ನೀವೇನ್ ಮಾಡ್ತಿದ್ರಿ?
ಹ್ಮ್
ಏನ್ ಮಾಡ್ತಿದ್ರಿ ನೀವು?
ಅಂದ್ರೆ ಈಗ ನೀವು ಹೇಳ್ತಾ ಇರೋದು ಯಾವುದೋ ಒಂದು ವಿಷಯಕ್ಕೆ ನಿಮ್ಮ ಮನೆಗೆ ಬರ್ತಾರೆ, ನೀವು ಹೆಂಗೆ ಬಾಗಿನ ಕೊಡೋದಕ್ಕೆ ಹೋದ್ರಿ, ಅದೇ ಥರ ಯಾವುದೋ ಒಂದು ಸಂಪ್ರದಾಯನ ಅವರು ಮುಸ್ಲಿಮ್ಸ್ ಅಲ್ಲಿದ್ದು ನಿಮ್ಮ ಮನೆಗೆ ಬರ್ಬೋದು. ಆ ಮುಸ್ಲಿಂ ಸಂಪ್ರದಾಯದಲ್ಲಿ ನಿಮ್ಮ ಹಣೆಗೆ ಕುಂಕುಮ ಕೊಡು, ನಾನು ನಿಂಗೆ ಸನ್ಮಾನ ಮಾಡ್ತೀನಿ ಅಥವಾ ನಾನು ನಿಮ್ಗೆ ಮಡಿಲಕ್ಕೆ ತುಂಬಿಸೋ ಥರ ಆದರೆ ಕೆಲಸಗಳಾಗುತ್ತೆ ಏನಂದ್ರೆ ತೆಗ್ಸಿದ್ರೆ ಏನ್ ಮಾಡ್ತೀರಿ ಅಂತ ನಿಮ್ಮ ಪ್ರಶ್ನೆ.
ಹೌದು, ಈಗ ನೀವೇನ್ ಪ್ರಶ್ನೆ ಕೇಳಿದ್ರಿ ನನಗೆ, ಯಾಕೆ ನೀವು ಅವ್ರ ಹಣೆ ಕುಂಕುಮ ಇಟ್ಟಿಲ್ಲ ಶಶಿಕಲಾ ಅವರೇ, ಮರ್ತು ಬಿಟ್ಟಿದ್ದೀರಾ ಕಲಾವಿದ್ರೆ ಅಂತ ಪ್ರಶ್ನೆಗಳು ಬಂತು.
ಇಟ್ಟಿಲ್ಲ. ಹೌದು. ಹ್ಮ್
ಸಂತೋಷ, ನಾನು ಅದನ್ನ ಸ್ವೀಕಾರ ಮಾಡ್ತೀನಿ, ನಾನು ಅಹಂಕಾರ ಪಡಲ್ಲ.
ಹೌದು.
ನಿಮ್ಮ ಪ್ರಶ್ನೆಗೆ ನಾನು ಇವತ್ತು ಉತ್ತರ ಕೊಡ್ಲೇಬೇಕು, ಕೊಡ್ತೀನಿ. ಅದೇ ಮುಸ್ಲಿಮ್ಸ್ ಅವರು ಬಂದು ಇಲ್ಲಿ ಶಶಿಕಲಾ ಹಣೆಯಲ್ಲಿ ಕುಂಕುಮ ತೆಗ್ದಿದ್ರೆ ನೀವು ಬಿಡ್ತಿದ್ರಾ? ನಾವು ಇಡ್ತೀವಿ ಸ್ವಾಮಿ, ಇದು ನಮ್ಮ ಸಂಪ್ರದಾಯ. ಅವ್ರು ಇಡಲ್ಲ ಸ್ವಾಮಿ, ಅದು ಅವ್ರ ಸಂಪ್ರದಾಯ.
ಹ್ಮ್
ಕರ್ದಿರೋದು CM ಸಾಹೇಬ್ರು,
ಹ್ಮ್
ನಾವಲ್ಲ ಅವ್ರನ್ನ ಆಹ್ವಾನ ಕೊಟ್ಟಿರೋದು. ಅದು ಗೌರ್ಮೆಂಟ್ ಇಂದ ಅಧಿಕೃತವಾಗಿ ಘೋಷಣೆ ಮಾಡಿದ್ದಾರೆ, ಅದು ಅವ್ರು ಕರೆದಿದ್ದಾರೆ. ನಾನು ಹೋಗಿದ್ದು ಪ್ರೀತಿ ವಿಶ್ವಾಸದಲ್ಲಿ, ನಾನು ಹೋಗಿದ್ದು ಒಂದು ಪ್ರೀತಿ ವಿಶ್ವಾಸದಲ್ಲಿ ಕೊಡ್ಬೇಕು ಅನ್ನಿಸ್ತು, ಕೊಟ್ಟು ಬಂದೆ. ಆ ತಾಯಿ ತಾಯಿನ ಉದ್ಘಾಟನೆ ಮಾಡಕ್ ಬರ್ತಿದ್ದಾರೆ, ಚಾಮುಂಡೇಶ್ವರಿ ತಾಯಿನ, ನಾನು ಆರಾಧಿಸುವಂತ ತಾಯಿ, ಅದಕ್ಕೆ ನಾನು ಕೊಡ್ಬೇಕು ಅನ್ನಿಸ್ತೆ. ಆ ತಾಯಿ ನೋಡಿ ಯಾವ್ದೋ ರೂಪದಲ್ಲಿ ಕೊಟ್ಟು ಬಂದಿದ್ದಾಳೆ. ನಾನು ಹೋಗ್ಲೇಬೇಕು ಅಂತ ಏನಿಲ್ಲ. ಅವ್ರು ಯಾರು ಅನ್ನೋದು ನನಗ್ ಗೊತ್ತಿಲ್ಲ, ನಾನ್ ಯಾರು ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಆ ತಾಯಿ ಮೊದ್ಲೇ ಕಳಿಸ್ಬಿಟ್ಲಲ್ಲ, ಇನ್ ಉತ್ತರ ನಿಮಗ್ ಸಿಕ್ತಲ್ಲ ಸ್ವಾಮಿ, ಅದಕ್ಕೆ ಯಾಕೆ ಹೊಡೆದಾಟ ಬಡ್ದಾಟ ಜಗಳ?
ಹ್ಮ್ ಹ್ಮ್
ಇನ್ನು ಒಂದ್ ಕೇಳ್ತೀನಿ, ಇದಕ್ಕೆ ಉತ್ತರ ಕರೆಕ್ಟಾಗಿ ನೀವೇ ಕೊಡ್ಬೇಕು ನನ್ಗೆ.
ಎಸ್.
ಈಗ ನಾನು ಕೆಲವು ವಿಷಯ ಮಾತಾಡಬಾರ್ದು, ಆದ್ರೂ ಸಮಯ ನನಗ್ ಬಂದಿದೆ ಈ ಪ್ರಶ್ನೆ, ನಾನ್ ಮಾತಾಡ್ತಾ ಇದ್ದೀನಿ. ಈಗ ನಾನೇ ನಾಳೆ ಒಂದ್ ಎಲೆಕ್ಷನ್ ನಿಲ್ತೀನಿ.
ಹ್ಮ್
ನನ್ ಪೋಸ್ಟ್ ಎಲೆಕ್ಷನ್ ಅಂದ್ರೆ MLA ಮಿನಿಸ್ಟರ್ಗೆ ನಿಲ್ಬೇಕು ಅಂತಲ್ಲ, ಯಾವ ಪೋಸ್ಟ್ ಎಲ್ ಬೇಕಾದ್ರೂ ನಿಲ್ಬೋದು.
ಹ್ಮ್
ಒಂದು ಪೋಷಕ ಕಲಾವಿದರ ಸಂಘದಲ್ಲೂ ನಿಲ್ಬೋದು, ಒಂದು ಕಲಾವಿದರ ಸಂಘದಲ್ಲೂ ನಿಲ್ಬೋದು, ನಾನೊಬ್ಳು ಪ್ರೊಡ್ಯೂಸರ್ ಆಗಿ ಪ್ರೊಡ್ಯೂಸರ್ ಅಸೋಸಿಯೇಷನ್ ಅಲ್ಲೂ ನಿಲ್ಬೋದು, ಎಲ್ ಬೇಕಾದ್ರೂ ನಿಲ್ಬೋದು.
ಒಂದ್ ನಿಲ್ಬೋದು. ಹ್ಮ್ ಖಂಡಿತ.
ಎಲೆಕ್ಷನ್ ಅಂದ್ರೆ ಎಲ್ಲ ಒಂದೇ.
ಓಕೆ.
ಆಮೇಲೆ ಅದನ್ನ ತಪ್ಪು ಮಾಹಿತಿ ಹಾಕಬೇಡಿ, ಕರೆಕ್ಟಾ ಸರ್?
ಹ್ಮ್ ಖಂಡಿತ ಖಂಡಿತ.
ಮಾತು ಕರೆಕ್ಟ್ ಆಗಿರ್ಬೇಕು. ಈಗ ನಾನೊಂದು ಎಲೆಕ್ಷನ್ ನಿಲ್ತೀನಿ, ಯಾವ ಜಾತಿ ಅನ್ಬಿಟ್ಟು ಕೇಳ್ಬಿಟ್ಟು ಮತ ಕೇಳ್ತೀನ?
ಪ್ರತಿ ಒಂದು ಎಲೆಕ್ಷನ್ ಅಲ್ಲೂ ನಾವ್ ಹೀಗೆ ಹೋಗಿ ಓಡ್ತೀವಿ.
ಎಲ್ರನ್ನೂ ಕೇಳ್ತೀವಿ, ಎಲ್ಲ
ನಾವೆಲ್ಲ ಬೇಡವ್ರೆ ಸ್ವಾಮಿ, ನಾವೆಲ್ಲರೂ ಒಂದಲ್ಲ ಒಂದ್ ರೀತಿಲಿ ಬೇಡವ್ರೆ. ಕೊಡೋನು ಅಲ್ಲಿದ್ದ ನೋಡಿ, ಅವನು ಕೊಟ್ಟು ಕಿತ್ಕೊಳ್ಳೋನು ಅವನೊಬ್ನೇ. ಹೀಗ್ ಬೇಡ್ತೀವಿ. ಮುಸ್ಲಿಮ್ಸ್ ಅವರು ನೀವು ಎಲೆಕ್ಷನ್ಗೆ ಮತ ಹಾಕಬೇಡಿ ಅಂತ ನೀವು ಘೋಷಣೆ ಮಾಡ್ತೀರಾ?
ಇಲ್ಲ.
ನಾನ್ ತಾನೇ ಮಾಡ್ತೀನ. ನಾನ್ ನೆಕ್ಸ್ಟ್ ಎಲೆಕ್ಷನ್ ನಿಂತ್ರೆ ನನಗೆ ಮುಸ್ಲಿಮ್ಸ್ ಅವ್ರ ಮತ ಬೇಡ, ಕ್ರಿಶ್ಚಿಯನ್ ಮತ ಬೇಡ, ಇನ್ನೊಂದು ಜಾತಿ ಮತ ಬೇಡ, ನನ್ನವ್ರದ್ದು ಮಾತ್ರ ನನ್ಗೆ ಹಾಕಿ ಅಂತ ಬೇಡ್ತೀನಾ?
ಇಲ್ಲ.
ಎಲ್ಲಾರು ಹಾಕ್ತೀರಾ ತಾನೆ?
ಹ್ಮ್
ಎಲ್ಲಾರು ಸೇರ್ಸಿ ಗೆಲ್ಲಿಸ್ತೀರಾ ತಾನೆ?
ಹ್ಮ್
ನೀವು ಗೆಲ್ಸೋದು ಮಾನವೀಯತೆಯಲ್ಲಿ. ಅವನ್ ಗೆದ್ರೆ ನಾಲ್ಕು ಜನಕ್ಕೆ ಸಹಾಯ ಮಾಡ್ತಾನೆ, ಒಳ್ಳೇದ್ ನಮ್ಗೆ ಆಗತ್ತೆ ಅನ್ನೋ ರೀತಿಯಲ್ಲಿ, ಕಷ್ಟ ಸುಖಕ್ಕೆ ಆಗ್ತಾನೆ ಅನ್ನೋ ರೀತಿಯಲ್ಲಿ ಮಾತ್ರ ನೀವು ಅವನ್ನ ಗೆಲ್ಲಿಸ್ತೀರಾ.
ಹ್ಮ್
ಜಾತಿ ಭೇದ ಇಟ್ಕೊಂಡು ನೀವು ಗೆಲ್ಸಲ್ಲ. ಒಂದ್ ಓಟ್ ಆದ್ರೂ ಮುಸ್ಲಿಮ್ಸ್ ಓಟ್ ಬಿದ್ದಿಲ್ವಾ?
ಹ್ಮ್
ಕ್ರಿಶ್ಚಿಯನ್ ಓಟ್ ಬಿದ್ದಿಲ್ವಾ? ಬೇರೆ ಯಾವುದೇ ಜಾತಿ ಮಾತಾ ಬಿದ್ದಿಲ್ವಾ? ಹೆಂಗಿದ್ರಿ ನೀವು?
ಕರೆಕ್ಟ್. ಅಲ್ಲ, ಎಲ್ಲ ಅವಾಗೆಲ್ಲ ನಮ್ಮವರೇ ಅಂತ ಹೇಳ್ತಾರೆ. ಎಲ್ಲ ನಮ್ಮವರೇ ಅಂತ ಹೇಳ್ತಾರೆ.
ಎಲ್ಲ ಪ್ರತಿಯೊಂದ್ ಮನೆ ಬಾಗ್ಲಿಗೂ ಹೋಗ್ತಿರಲ್ಲಪ್ಪ.
ಹ್ಮ್
ಈಗ ಎಳ್ನೀರ್ ಯಾರೋ ಕೊಟ್ರೆ ನೀವು ಕುಡಿತೀರಿ, ಆಗ ಸುಸ್ತಾದ್ರೆ ರೋಡಲ್ಲಿ.
ಹ್ಮ್
ಇನ್ಯಾರೋ ಒಬ್ಬರು ಜ್ಯೂಸ್ ಕೊಟ್ರೆ ಕುಡಿತೀರಿ, ಒಂದ್ ನೀರ್ ಕೊಟ್ರೆ ಕುಡಿತೀರಿ, ಯಾರೋ ದಲಿತರ ಮನೇಲಿ ಊಟ ಕರೆದ್ರೆ ಹೋಗ್ತೀರಿ, ಮೂತ್ಕೊಡ್ತೀರಿ, ತಪ್ಕೋತೀರಿ, ಹಗ್ ಮಾಡ್ತೀರಿ, ಎಲ್ಲ ಮಾಡ್ತೀವಿ.
ಹ್ಮ್ ತಪ್ಕೋತೀರಿ, ಕಾಲ್ಗೆ ನಮಸ್ಕಾರ ಮಾಡ್ತೀರಿ.
ಅಮ್ಮಂಗೆ ಬಾಗಿನ ಕೊಡ್ತಾ ಇದ್ದೀನಿ, ಪ್ರೀತಿಯಿಂದ ಖುಷಿಯಿಂದ ಕೊಡ್ತಾ ಇದ್ದೀನಿ.
Thank you Shashikala, thank you.
ಹಾಗೆ ಇನ್ನು ರಾಖಿ ಒಂದು ಬಾಕಿ ಇದೆ.